ಈ ಒಂದು ವೇದಿಕೆಯಲ್ಲಿ ನೆನ್ನೆಯ ದಿನ ನಾನು ಮತ್ತು ಹಿರಿಯರಾಗಿರ್ತಕ್ಕಂಥ ಯಡಿಯೂರಪ್ಪ ಅವರು ಸರ್ಕಾರವನ್ನು ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಒಂದು ಭಾಗ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷವಾಗಿ ನಾವು ಎರಡೂ ಪಕ್ಷಗಳಲ್ಲೂ ಒಂದು ಹೋರಾಟ ಮಾಡಿದಂಥ ಒಂದು ದಿನಗಳ ಹೇಳಿಕೆಗಳ ಬಗ್ಗೆ ನಿನ್ನೆ ದಿನ ಕೆಲವು ತುಣುಕುಗಳನ್ನು ಇಟ್ಟಿದ್ದಾರೆ ವಿ ಡಿ ಮುಖಾಂತರದಿಂದ ವಿ ಆರ್ ಮುಖಾಂತರ ಎಲ್ಇ ಡಿ ಮುಖಾಂತರ ಅದಕ್ಕೆ ನಾನು ಕೆಲವು ಸಮಜಾಯಿಸಿ ಕೊಡಬೇಕಾಗಿದೆ ನಮ್ಮ ಮತ್ತು ಯಡಿಯೂರಪ್ಪನವರ ಸಂಘರ್ಷದಲ್ಲಿ ಕೆಲವು ಮಾತುಕತೆ ಏನಾಗಿದೆ ಆ ಮಾತುಕತೆಗಳ ಬಗ್ಗೆ ನಿನ್ನೆ ದಿನ ಏನು ಈ ವೇದಿಕೆ ಮುಖಾಂತರ ಬಹಳ ಕೇಕೆ ಹಾಕೊಂಡು ಪ್ರದರ್ಶನ ಮಾಡಿದ್ದಾರೆ ನೀವುಗಳು ಏನ್ ಮಾಡಿದ್ದೀರಿ ಒಂದು ಬಾರಿ ನೀವು ನೋಡಿ ನಂತರ ನನ್ನ ಮತ್ತು ಯಡಿಯೂರಪ್ಪನವರ ಬಾಂಧವ್ಯಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದಿರಬಹುದು ರಾಜಕೀಯವಾಗಿ ನಾವು ಸಂಘರ್ಷ ಮಾಡಿರಬಹುದು ಅದೆಲ್ಲದಕ್ಕೂ ಉತ್ತರವನ್ನು ಕೊಡ್ತಕ್ಕಂಥ ನೈತಿಕತೆಯನ್ನ ಯಡಿಯೂರಪ್ಪನವರು ನಾನು ಇಬ್ರು ಹೊಂದಿದ್ದೇವೆ ಕತ್ತು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಸ್ವಲ್ಪ ವಿಡಿಯೋ ಕಾಂಗ್ರೆಸ್ ಮಹಾನ್ ನಾಯಕರ ಹಾಕಪ್ಪ ಒಂದು ನಿಮಿಷ ಸ್ವಲ್ಪ ನಮ್ ಜನ ನೋಡ್ಲಿ ರಾಜ್ಯ ಜನ ನೋಡ್ಲಿಕ್ಕೋಸ್ಕರ ಸಂವಿಧಾನ ಪ್ರಜಾಪ್ರಭುತ್ವಸ್ಕರ ಕಿತ್ತು ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತು ಉಳಿಬೇಕು ಇಲ್ಲಪ್ಪ ಇದು ಯಾವ್ದು ಕೊಡ್ತಿ ಯಾರ ಆ ಮಾದರಿ ಕೊಡಿ ಅಂಗಿ ಅದಕ್ಕೆ ಹೇಳಿದ್ದು ಕೊಡಿ ಆ ಮಾದರಿ ನಾನ್ ಕೊಟ್ಟಿರೋದೇ ಐದಲ್ಲಿ ಕೊಡಿ ಅದು ಅಲೋ ಮಾದರಿ ಯಾಕೆ ಯಾವ್ದು ಕೊಡ್ತಾ ಇದೀನಿ ಇಲ್ಲ ಬೇಡ ಅದೆಲ್ಲ ಬೇಡ ನಾನ್ ಯಾವ್ದು ನಾಲ್ಕು ಕೈ ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ ಮಾತಾಡಿದ್ರೆ ದೇವ್ರ ಹಾಜರಸ್ ಮಾತಾಡಿದ್ರೆ ದೇವ್ರ ಹಾಜರಸ್ ಆ ದೇವ್ರ ಹಾಜರಸ್ ಮೊಮ್ಮಗನಿಗೆ ಒಂದು ಎಂ ಎಲ್ ಸಿ ಮಾಡಕ್ಕಾಗಿಲ್ಲ ಮುಖ್ಯಮಂತ್ರಿಗಳ ಹತ್ರ ಆ ಬೆಂಚ್ ಕಾರ್ಡ್ ತಗೊಂಡೋಗ್ಬಿಡೋದು ದೇವ್ರ ಹಾಜರಸ್ ದೇವರಾಜರ ಕಾರಲ್ಲಿ ಕೂತ್ಕೊಂಡ್ರೆ ನೀವು ದೇವರಾಜ್ ಸಮಾಜವಾದಿ ಅನ್ಕೊಂಡು ಮಜವಾದಿ ಆಗಿರ್ಲಿಲ್ಲ ಕಗೋಡ್ತಿವ್ರು ಯಾರೋ ಕೆಲವರು ಸಮಾಜವಾದ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸಿದ್ದರಾಮಯ್ಯನವರು ಈ ಪಾರ್ಟಿಗೆ ಶನಿ ಅವರು ಈ ಪಾರ್ಟಿಯನ್ನು ಮುಗಿಸಿಯೇ ಹೋಗುದು ಮಾತ್ರ ಆದ್ರೆ ಸಿದ್ದರಾಮಯ್ಯ ಏನ್ ತಲೆಯಲ್ಲಿ ಇಟ್ಕೊಂಡಿದ್ದಾನ ಅವನು ಅಲ್ಲಲ್ಲೇ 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 ಕತ್ತಿ ಮಸಿತಾನೆ ಆ ಸಿದ್ದರಾಮಯ್ಯ ಎಲ್ಲಾ ನನ್ ಮಗನಿಂದಾನೇ ಮುಂದೆ ಬಂದ್ರು ಅವ್ರು ಇವತ್ತೊಂದ್ ದಿವಸ ನನ್ ಮಗನ್ಗೆ ದ್ವೇಷ ಅವರು ಆದ್ರೆ ಈಗ ನಾವೇನು ಹೇಳಕ್ಕಾಗಲ್ಲ ಏನೇನ್ ಹತ್ರ ಬಂದ್ಬಿಡ್ತಲ್ಲ ಅಂದ್ರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅಸಮಾಧಾನ ಐತಿ ಅಸಮಾಧಾನನೇ ನಮ್ಸಿ ನಮ್ಸಿ ಕುಯ್ತಾನೆ ಸಿದ್ದರಾಮಯ್ಯ ಎಲ್ಲಾ ಕೆಲಸನೂ ಮಾಡಿಸ್ಕೋತಾನೆ ನನ್ನ ಮಕ್ಕಳ ಕೈ ನಮ್ಸಿ ನಮ್ಸಿ ಕತ್ಕೊಯ್ತಾನೆ ಸಿದ್ದರಾಮಯ್ಯ ಆ ಸಿದ್ದರಾಮಯ್ಯ ನಮ್ ಪಾರ್ಟಿ ಆಗಿದ್ರು ನನಗೂ ಅವನ್ ಮೇಲೂ ಅಸಮಾಧಾನನೇ ನಾಲ್ಕು ತಲೆಮಾರಿಗಳೇವೆ ನೆಹರು ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಹೆಸರಲ್ಲಿ ನಾವು ಒಂದು ಮುಂದಕ್ಕೆ ತಿಂತಕ್ಕಂಥ ಅನ್ನದಲ್ಲಿ ಹುಡುಗಿ ಕಲಾಕ್ಷನ್ ಗುರಿ ಕಲಾಕ್ಷನ್ ಮಾತ್ರ ತುಂಬ ಹುಡುಕಿ ಅದೇ ಅವರಿಗೆ ಅಂದ್ರೆ ಅರ್ಥ ಆಗಿದೆ ಬೆಂಗಳೂರಿನ ಭೂ ಲೋಕದಲ್ಲಿ ಆ ಒಂದು ಪಾಯಿಂಟ್ ಅಲ್ಲಿ ಇದ್ದೆ ನಾನು ಇಲ್ಲ ಅಂತ ಹೇಳಲಿಕ್ಕೆ ಡಿಕೆ ಶಿವಕುಮಾರ್ ಶಾಲೆ ಸೇರಿದ ಕೆಲವೇ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅಂದಿನ ಕಾಲದ ಅಂಡರ್ ಡಾನ್ ಕೊತ್ವಾಲ್ ರಾಮಚಂದ್ರನ ಸ್ನೇಹ ಬೆಳೆಸಿ ಬೇಡಿದ್ರು ನಂಚಂಡನ ಮೂಲಕವೇ ಈ ಶಿವಕುಮಾರ್ ನ ಶಿಷ್ಯನಾಗಿದ್ದವು ಹಾಗಾಗಿ ಕೊತ್ವಾಲ್ ರಾಮಚಂದ್ರ ಬದುಕಿದ್ದೆಲ್ಲ ಸಿನಿಮಾ ಡಾನ್ ರೀತಿಯಲ್ಲಿ ತನ್ನ ಶಿಷ್ಯರಿಂದ ಕೈಕಾಲು ವರ್ತಿಸಿಕೊಳ್ಳುವ ಅಭ್ಯಾಸ ಆತನಿಗಿದ್ದವು ಆಗ ಕೊತ್ವಾಲ್ ಕೈಕಾಲು ಒತ್ತುತ್ತಿದ್ದ ವ್ಯಕ್ತಿ ಬೇರಾರು ಅಲ್ಲ ಇದು ಇವರೇ ಹಿಂದಿನ ಚಿಂತನ ಸಚಿವ ಟಿ ಕೆ ಶಿವಕುಮಾರ್ ಬಡ ಕುಟುಂಬವನ್ನ ಹಿಂಡಿ ಹಿಪ್ಪೆ ಮಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೆ ಐ ಟಿ ರೇಡ್ ಆದಾಗ ಯಾವ ರೀತಿ ದೊಡ್ಡ ಮಟ್ಟಗಿನ ಸಂಚಲನಕ್ಕೆ ಐ ಟಿ ರೇಡ್ ಕಾರಣ ಆಯ್ತು ಅನ್ನುವಂತ ವಿಚಾರ ಹೊರಗೆ ಬಾರದೆ ಜನರ ಕಣ್ಣಿಗೆ ಕಾಣದೆ ಸಾಕಷ್ಟು ರೋಚಕ ಘಟನಾವಳಿಗಳು ತೆರೆ ಹಿಂದೆ ಕೂಡ ನಡೆದಿದೆ ಅನ್ನುವಂಥದ್ದು ಈಗ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಪೊಲೀಸ್ ಸ್ಟೇಷನ್ ಬಿಟ್ಬಿಟ್ಟು ಒಂದ್ ರೂಮ್ ಕೂಡ ಹಾಕಿದ್ರು ಕಟ್ಬಿಟ್ರು ಸರ್ ನಿಮ್ ಕಟ್ಟಿದ್ರು ಕಟ್ಬಿಟ್ರು ಇಲ್ಲಿ ನಿಂತ್ಕೊಂಡ್ರು ಬಿಟ್ಟರು ನಿತ್ಕೊಂಡ್ರು ಇಲ್ಲಿ ಹಿಂಗ್ ಕಟ್ಬಿಟ್ರು ಮನ್ಗಿಸ್ಬಿಟ್ರು ಎಷ್ಟು ಒಂದ್ ಅರ್ಧ ಗಂಟೆ ಉತ್ಕೊಬಿಟ ಇಲ್ಲಿ ಹಿಂಗ್ ಬಿಟ್ಟು ತಲೆ ಜುಟ್ಟೆಲೆಳ್ಕೋ ಬರೋ ಹಂಗಾರ ನಿನ್ ನಿನ್ನಿದ್ರು ನಿನ್ಗೆ ನಿನ್ ಗಂಡಿದ್ರು ಹೊಡಿತೀನಿ ನಿನ್ ಗಂಡ ನಿನ್ನಿದ್ರು ಇದ್ರು ಕೊಡಿತೀನಿ ನಾನ್ ಬಟ್ಟೆ ಬರಿ ಎಲ್ಲ ಬಿಚ್ಚಿ ಅವ್ರು ನನಗೆ ಒಡದ್ರು ಸರ್ ನಮ್ಗೆ ಒಂದ್ ಎಕರೆ ಒಂದು ಕಾಲಕರೆ ಜಮೀನಿ ಅದ ಪೊಲೀಸರ ಕೈಸಿ ಬಡಿಸಿ ಅಗ್ರಿಮೆಂಟ್ ಮಾಡಿಸಿಕೊಂಡ್ರು ಏಷ್ಯಾದ ನಂಬರ್ ಒನ್ ಜೈಲಿನಲ್ಲಿ ಕನಕಪುರ ಕುಬೇರ ಡಿಕೆ ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳಕ್ಕೆ ಬಂಡೆ ತಿಹಾರ್ ಜೈಲ್ ಕತ್ತಲ ಕೋಣೆ ಸಿಲ್ವರ್ ತಟ್ಟೆ ಲೋಟ ಡಿಕೆ ಜೀರೋ ಜೀರೋ ಸೆವೆನ್ ಕಾಲಾಯ ತಸ್ಮೈ ನಮಃ ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳರಲ್ಲಿ ಬಂಡೆ ಓಡಿದ ತಕ್ಷಣ ಇಲ್ಲಿಗೆ ರಾತ್ರಿಗೆ ಇವನು ಬರ್ತಾನೆ ಕೊತ್ತ ಟ್ಯಾಪ್ ಮಾಡುವಾಗ ಅಲ್ಲೇನ ಆಯಿತು ಬಾಗಿಲು ತೆಗೆದ್ರು ಬಾಗಿಲು ತೆಗೆದ್ರೆ ನೋಡಿದ್ರೆ ಈಗ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಎಲ್ಲೇ ಈ ಗೌರ್ಮೆಂಟಲ್ಲಿ ಅಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು ಹೇಳಬಾರ್ದು ಅವರು ಮತ್ತೆ ಇನ್ನೊಬ್ಬರ ಫ್ರೆಂಡ್ ಬ್ಲೂ ಫಿಲಮ್ ನೋಡ್ತಾ ಇದ್ರು ಘಾಟ್ ವಾಸನೆ ಬರೋದು ಏನಿದು ಘಾಟ್ ವಾಸನೆ ಬರ್ತಾ ಇದೆಯಲ್ಲ ಅಂತ ಭಾರಿ ಸೂಕ್ಷ್ಮ ಇಲ್ಲ ಅದರಿಂದ ಏನು ಅಂತ ಕೇಳಿದ್ರೆ ಶಿವ ರುದ್ರಮೂರ್ತಿ ಮಾಮೂಲಿ ಕಣ್ಣಿಂದ ಹೇಳೋನು ಸರ್ ಕೆ ಕೆಳಗೆ ನೋಡಿ ಸರ್ ಅಂತ ಮಂಜಿತ್ ಕೆಳಗೆ ನೋಡಿದ್ರೆ ಒಂದು ಮೂಟೆ ಅವಳಿಗೆ ಈ ಗಾಂಜಾ ಇರುತ್ತಲ್ಲ ಗಾಂಜಾದನ್ನ ತಗೊಂಬಂದಿರೋರು ಇದು ಯಾಕೆ ಹೇಳ್ತೀನಿ ಅಂದರೆ ಅವ್ರ ಮೇಲೆ ನನಗೇನು ಗ್ರಡ್ಜಿಲ್ಲ ಅವರು ಬದುಕೋ ದಾರಿನ ಆಗಲಿಂದಾನೇ ಕಂಡುಕೊಂಡಿರೋರು ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಟಿ ವಿ ಮೊದಲು ಬಂತು ವೈಟ್ ಆ್ಯಂಡ್ ಬ್ಲ್ಯಾಕ್ ಅವಾಗ ಶಿವಕುಮಾರ್ಜಿಯವರು ಜಿಯವರು ದೊಡ್ಡಾಲಹಳ್ಳನಲ್ಲೋ ಕನಕ್ಪುರದಲ್ಲೋ ಅಥವಾ ಸಾತ್ನೂರಲ್ಲೋ ಎಲ್ಲಾದರೂ ಎಲ್ಲ ಕಡೆಯೂ ಒಂದೊಂದು ಹಾಲ್ನ ಬಾಡಿಗೆಗೆ ತಗೊಂಡು ಈ ಟಿ ವಿನ ತಗೊಂಡೋಗಿ ಅವಾಗ ಬಿ ಸಿ ಪಿ ಅಂತ ಬರೋದು ಅದೊಂದು ದೊಡ್ಡ ಬಾಕ್ಸು ಅದೊಳಕ್ಕೆ ಇನ್ನೊಂದು ಬಾಕ್ಸ್ ಬರೋದು ಅದು ಒಳಗಡೆ ಹಾಕಿದ್ರೆ ಟಿ ಒಳಗೆ ಸಿನಿಮಾ ಬರೋದು ಸಿನಿಮಾನ ನೋಡೋದಕ್ಕೆ ಬಿಕಾದ ಥಿಯೇಟರ್ ಇತ್ತು ಅವಾಗ ನೂರ್ ಥಿಯೇಟರ್ ಮೇಲೆ ಬೆಂಗಳೂರಲ್ಲಿತ್ತು ಆ ಸಿನಿಮಾ ಅಲ್ಲ ಯಾರು ನೋಡಕ್ ಆಗದೆ ಇರುವಂತ ಸಿನಿಮಾಗಳು ಅದೇನ್ ಬಿ ಎಫ್ ಗಿ ಎಫ್ ಅಂತಾರಲ್ಲ ಅವಾಗ ತುಂಬಾ ಅಪರೂಪ ಅದು ಅದಕ್ಕೆ ನೂರು ರೂಪಾಯಿ ಟಿಕೆಟ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡೋರು ಅದಕ್ಕೆ ಈ ಬೇಕಾದ್ರೆ ಕನಕ್ ಪುರದವ್ರು ಯಾರಾದ್ರೂ ಅವರು ಕೇಳಿದ್ರೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ದುಡ್ಡು ಸಂಪಾದನೆ ಮಾಡೋದು ಮೊದಲಿಂದಾನು ಕರಗತ ಆಗಿ ಬಂದಿದೆ ಅಂತ ಹೇಳಕ್ಕೋಸ್ಕರ ಹೇಳಿದ್ದೇನೆ ನನ್ನ ಈ ವೇದಿಕೆ ಮುಖಾಂತರ ನನ್ನ ಮತ್ತು ಯಡಿಯೂರಪ್ಪನವರ ಮಧ್ಯೆ ಮಧ್ಯಾಹ್ನ ಒಂದು ಬಿರುಕು ಉಂಟು ಮಾಡಬೇಕು ಅಂತ ಹೇಳಿ ಕಳೆದ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ಮೇಲೆ ಒತ್ತಡ ತಂದು ದೇವೇಗೌಡರನ್ನ ಮನವೊಲಿಸಿ ಮುಖ್ಯಮಂತ್ರಿ ಮಾಡಿದಂತ ಸಂದರ್ಭ ನಾವು ಮೂವತ್ತೊಂಬತ್ತು ಸ್ಥಾನ ಗೆದ್ದಿದ್ವು ಕಾಂಗ್ರೆಸ್ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಸ್ಥಾನ ಗೆದ್ದಿದ್ರು ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ನೂರ ಐದು ಸ್ಥಾನಗಳನ್ನ ಗೆದ್ದಿದ್ರು ಹೌದು ಯಡಿಯೂರಪ್ಪನವರು ಮಾತನಾಡಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ ಶ್ರಮಪಟ್ಟು ನೂರ ಐದು ಸ್ಥಾನಗಳನ್ನ ಬಿಜೆಪಿ ಪಕ್ಷಕ್ಕೆ ಜನತೆಯ ಒಂದು ಆಶೀರ್ವಾದದೊಂದಿಗೆ ನಮಗೆ ಹೆಚ್ಚಿನ ಬಹುಮತ ಬಂದು ನಮ್ಮ ಅಧಿಕಾರವನ್ನ ಕಾಂಗ್ರೆಸ್ ಬಿಜೆ ಜೆ ಡಿ ಎಸ್ನವರು ಕೆಲಸ ಮಾಡಿದಾಗ ಒಂದು ಮನಸ್ಸಿನ ಮೇಲೆ ನೋವಾಗಿ ರಾಜಕೀಯವಾಗಿ ಮಾತನಾಡಿರ್ತಕ್ಕಂಥ ಪದಗಳದು ನನ್ನನ್ನ ಯಡಿಯೂರಪ್ಪನವರು ನಾಗರಾವು ಅಂತ ಹೇಳಿದ್ದಾರೆ ಅಂತ ನಿನ್ನೆ ಮಾತನಾಡಿದ್ದಾರೆ ಇಲ್ಲಿ ನಾನು ಶಿವಕುಮಾರ್ ಅಂತ ಈ ರಾಜ್ಯವನ್ನ ಲೂಟಿ ಮಾಡತಕ್ಕಂತ ಬಡ ಕುಟುಂಬದ ಹೆಣ್ಣು ಮಕ್ಕಳ ಆಸ್ತಿಗಳನ್ನ ಲಪಟಾಯಿಸಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ನಾಗರಾಹವೇ ನಾನು ಅದು ಯಡಿಯೂರಪ್ಪನವರು ಹೇಳಿದ್ದಾರೆ ಅದು ಯಡಿಯೂರಪ್ಪನವರು ಹೇಳಿದ್ದಾರೆ ಏನಿದೆ ನಾನು ಅವರು ಉತ್ತಮ ಅಂತ ಆಡಳಿತ ಕೊಟ್ಟಿದ್ದೇವೆ ನಾವು ಅವರು ಸಂಘರ್ಷ ಮಾಡಿದ್ದೇವೆ ರಾಜಕೀಯವಾಗಿ ಆದರೆ ವೈಯಕ್ತಿಕವಾಗಿ ಎಂದು ಹೋಗಿಲ್ಲ ರಾಜಕೀಯದ ಸಂಘರ್ಷದಲ್ಲಿ ನೆನ್ನೆ ದಿನ ಇಲ್ಲಿ ಹೇಳಿದ್ದಾರೆ ವೇದಿಕೆಯ ಮೇಲೆ ಕುಮಾರಸ್ವಾಮಿ ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಕೊಟ್ಟಿದ್ದಾರೆ ಈ ನಾಡಿನ ಜನತೆ ಸರ್ಕಾರ ಮಾಡಲಿಕ್ಕೆ ನೀನು ಜನತಾದಳದ ಅಧ್ಯಕ್ಷನಾಗಿ ನಿನಗೆ ಹತ್ತೊಂಬತ್ತು ಸ್ಥಾನ ಕೊಟ್ಟಿದ್ದಾರೆ ಈ ಮಾತನ್ನ ನಿನ್ನೆ ಏನ್ ಹೇಳಿದ್ದೀರಿ ಅದೇನೋ ಸಿದ್ದರಾಮಯ್ಯನವರ ಪರವಾಗಿ ಕಲ್ಲು ಬಂಡೆ ತರ ನಿಂತವ್ರಂತೀಗ ಈ ಶಿವಕುಮಾರು ಸಿದ್ದರಾಮಯ್ಯನವರು ಮುಂದುವರಿಲಿಕ್ಕೆ ಬಂಡೆ ತರ ಇದ್ದೇನೆ ಅಂತ ಹೇಳಿದ್ದಾರೆ ಬಹುಶಃ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇದೇ ಬಂಡೆ ಕನಕಪುರದ ಬಂಡೆ ಕುಮಾರಸ್ವಾಮಿಗೆ ಟ್ರಬಲ್ ಶೂಟರು ಕುಮಾರಸ್ವಾಮಿ ರಕ್ಷಣೆ ಮಾಡೋನು ಅಂತ ಹೇಳಿ ಮಾಧ್ಯಮದ ಸ್ನೇಹಿತರು ಬಹಳ ಸ್ಟೋರಿ ಮಾಡಿದ್ರಿ ಆ ಬಂಡೆ ನಂಬ್ಕೊಂಡು ಹೋಗಿದ್ದೇ ನನ್ನ ತಲೆ ಮೇಲೆ ಬಂಡೆ ಬಿದ್ದಿದ್ದು ಆ ಬಂಡೆ ಸ್ವಲ್ಪ ದೂರ ಇಟ್ಟಿದ್ರೆ ಏನೋ ಆಯ್ತಿರ್ಲಿಲ್ಲ ನನಗೆ ಈಗ ಬಾಬಾ ಸಿದ್ದರಾಮಯ್ಯವರಿಗೆ ಈಗ ಬಂಡೆ ತರ ನಿಂತ್ಕರಂತೆ ಅಲ್ಲಿ ಮುಗೀತು ಅಂತ ತಿಳ್ಕೊಂಬಿಡಿ ರಾಜ್ಯದ ಜನ ಸಿದ್ದರಾಮಯ್ಯ ಬೆಂಬಲವರು ಇದು ಇನ್ನೊಂದು ಹೇಳ್ತೀನಿ ಅವರಿಗೆ ಶಿವಕುಮಾರ್ ಅವರಿಗೆ ಏನೋ ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಯ್ತಪ್ಪ ನೂರ್ ಮೂವತ್ತಾರು ಕೊಟ್ರು ಅದೇ ಈಗ ಲೋಕಸಭೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊನ್ನೆ ಇಪ್ಪತ್ತೆಂಟು ಸ್ಥಾನದಲ್ಲಿ ಎಂಟು ಸ್ಥಾನಕ್ಕೆ ಯಾಕೆ ಬಂದು ನಿಂತಿರಿ